ಸರ್, ನೀವು ಪುತ್ತೂರ್ದ ಮುತ್ತು ಅಂತ ಹೇಳ್ಬೋದು. ಪುತ್ತೂರಿನ ಹುಡುಗ, ಇನ್ಫೋಸಿಸಲ್ಲಿ ಕೆಲಸ ಶುರು ಮಾಡ್ತೀರಾ. ಅದು ಯಾಕೋ ನಿಮ್ಗೆ ಅದು ಸರಿ ಅನಿಸ್ಲಿಲ್ಲ ಅನಿಸುತ್ತೆ. ಇಂಜಿನಿಯರಿಂಗ್ ಆಲ್ಮೋಸ್ಟ್ ಇಂಡಸ್ಟ್ರಿ ನೀವು ನೋಡಿದ್ರೆ ಇಂಜಿನಿಯರ್ ಮಾಡ್ಬಿಟ್ಟು ಬಂದವರು ಜಾಸ್ತಿ ಇರೋದು. ಆಮೇಲೆ ಕಿರುಚಿತ್ರಗಳನ್ನ ಶುರು ಮಾಡ್ತೀರಾ. ವರ್ಲ್ಡ್ ಅನ್ನೋ ಒಂದು ಕಿರುಚಿತ್ರ ನಿಮ್ಗೆ ದೊಡ್ಡ ಮಟ್ಟದ ಹೆಸರು ಕೊಡ್ತು. ರಂಗಿತರಂಗ ಸಿನಿಮಾ ಮೂಲಕ ಇನ್ನೊಂದು ಥರ ಮ್ಯಾಜಿಕ್ ಮಾಡಿದ್ರಿ ಸರ್. ಇವತ್ತು ಇಲ್ಲಿ ಬಂದು ಕೂತಿದ್ದೀರಾ. ಇವತ್ತು anup bandari ಅಥವಾ ನಿಮ್ಮ ತಮ್ಮನ ಹೆಸರು ಹೇಳಿದ್ರೆ ಎಲ್ರಿಗೂ ಒಂಥರ ಖುಷಿ, ಒಂಥರ ಉಬ್ಬೇರಿಸ್ತಾರೆ. ಎಷ್ಟು ಖುಷಿ ಇದೆ ಸರ್? ಯಾಕೆ ಬಣ್ಣವನ್ನು ಹುಡ್ಕೊಂಡು ಬಂದ್ರಿ ಅಂತ ಹೇಳಿ?
ಈಗ ನಮ್ಮ ಜನ್ರೇಷನಲ್ಲಿ ನಾವು ಏನೇ ಮಾಡೋಕ್ಕೆ ಮುಂಚೆ ಒಂದು ಮೆಡಿಕಲ್ ಮಾಡಬೇಕು, ಇಲ್ಲ ಇಂಜಿನಿಯರಿಂಗ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಅಟ್ಲೀಸ್ಟ್ ಈ ಜನ್ರೇಷನಲ್ಲಿ ಇವಾಗ ಏನೋ ಒಂದು ಇಂಟ್ರೆಸ್ಟ್ ಇದೆ ಅಂದಾಗ ನಾವು ನಮ್ಮ ಮಕ್ಕಳಿರ್ಬೋದು ಅಥವಾ ಈ ಜನ್ರೇಷನ್ ಮಕ್ಕಳಿರ್ಬೋದು, ಅವ್ರಿಗೆಲ್ಲ ಓಕೆ ನಿನಗೆ ಇದು ಇಂಟ್ರೆಸ್ಟ್ ಇದೆಯಾ, ಮ್ಯೂಸಿಕ್ ಇಂಟ್ರೆಸ್ಟ್ ಇದೆಯಾ, ಮ್ಯೂಸಿಕಲ್ಲಿ ಅಂತ ಮಾಡ್ತೀವಿ.
ಹ್ಮ್ ಹ್ಮ್
ಬಟ್ ನಮ್ಮ ಜನ್ರೇಷನ್ ಆ ಥರ ಇರಲಿಲ್ಲ.
ಹ್ಮ್
ನನಗೆ ಮೊದಲಿಂದಾನು ಸಿನಿಮಾನೇ ಇಷ್ಟ. ಇನ್ಫ್ಯಾಕ್ಟ್ ನಾನು ಫಸ್ಟ್ ಆ್ಯಕ್ಚುಲಿ ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು ಅಂತಿದ್ದಿದ್ದು ನಾನು.
ಹ್ಮ್ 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 ಹ್ಮ್
ಅದಾದಮೇಲೆ ಡೈರೆಕ್ಷನ್ ಹುಚ್ಚು ಬಂದಿದ್ದು. ಸೊ ಬಟ್ ಆ ಟೈಮಲ್ಲಿ ಆಪರ್ಚುನಿಟಿ ಇನ್ನೂ ಸಿಕ್ಕಿರಲಿಲ್ಲ.
ಹ್ಮ್
ಸೊ ಹಾಗಾಗಿ ಇಂಜಿನಿಯರಿಂಗ್ ಓದಿದ್ದೆ.
ಹ್ಮ್ ಹ್ಮ್
ಸೊ ಒಂದು ಜಾಬ್ ಸಿಕ್ತು. ಆಲ್ಮೋಸ್ಟ್ 10 ವರ್ಷ ಕೆಲಸ ಮಾಡಿದೆ. ಆ ಕೆಲಸ ಮಾಡ್ತಾ ಇದ್ದಿದ್ದ ಟೈಮಲ್ಲೇ ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡ್ತಾಯಿದ್ದೆ.
ಹ್ಮ್
then words ಯಾವಾಗ ಎಲ್ಲ ಕಡೆ ಸದ್ದು ಮಾಡ್ತು, ಆವಾಗ ಒಂದು ಪ್ರೊಡ್ಯೂಸರ್ ಇಂಟ್ರೆಸ್ಟ್ ತೋರಿಸಿದ್ರು ಸಿನಿಮಾ ಮಾಡೋಕ್ಕೆ, HK Prakash ಅವರು.
ಹ್ಮ್ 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 ಹ್ಮ್
ಸೊ ಅಲ್ಲಿಂದ ರಂಗಿತರಂಗ ಜರ್ನಿ ಶುರುವಾಯಿತು. ಸೊ ನನ್ನ ಮಗಳಿಗೆ ಅವಾಗ 1.5 ವರ್ಷ.
ಓಕೆ. ಹ್ಮ್
ಸೊ ಮಗಳನ್ನ ಮತ್ತು ಹೆಂಡ್ತಿನ US ಅಲ್ಲೇ ಬಿಟ್ಟು ಸಿನಿಮಾ ಮಾಡ್ತೀನಿ ಅಂತ ಬಂದು, ಅವಾಗ ನನ್ನ ಹೆಂಡತಿ ಹೇಳಿದ್ರು, ಸರಿ ನೀವು ಮಾಡಿ, ಅಕಸ್ಮಾತ್ ಸಿನಿಮಾ ಹಿಟ್ಟಾದರೆ ನಾವು ಇಂಡಿಯಾಗೆ ವಾಪಸ್ ಬರ್ತೀವಿ, ಸಿನಿಮಾ ವರ್ಕ್ ಆಗಿಲ್ಲ ಅಂದರೆ ನೀವು ವಾಪಸ್ USಗೆ ಬನ್ನಿ ಅಂತ.
ಹ್ಮ್ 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 ಬನ್ನಿ ಅಂತ.
ಸೊ ಇವತ್ತೆಲ್ಲ ಬೆಂಗಳೂರಲ್ಲಿ ಇದ್ದೀವಿ, ಖುಷಿಯಾಗಿದ್ದೀವಿ.
ಹ್ಮ್ ಓಕೆ ಸರ್, ಒಂದ್ ವೇಳೆ ಈ ಬಣ್ಣ ಅಂತ ಬರಲಿಲ್ಲ, ಕಂಟಿನ್ಯೂ ನಿಮ್ಮಲ್ಲಿ US ಅಲ್ಲಿ ಹೋಗ್ಬಿಡ್ತಿದ್ರೇನೋ ಅಂತ, ನಮ್ಗಂತೂ ಒಂದು ದೊಡ್ಡ ಡೈರೆಕ್ಟರ್ ಮಿಸ್ ಆಗ್ತಿದ್ರು ಅಂತ ಹೇಳಿ.
ಪ್ರಾಬಬ್ಲಿ ಇವತ್ತು ಆಪರ್ಚುನಿಟಿ ಸಿಕ್ಕಿರಲಿಲ್ಲ ಅಂದಿದ್ರೆ ಸಿನಿಮಾ ಮಾಡೋದು, ಅಲ್ಲೇ US ಅಲ್ಲೇ ಎತ್ಕೊಂಡು ಏನೋ ಶಾರ್ಟ್ ಫಿಲ್ಮ್ ಮಾಡಿಕೊಂಡು ಇನ್ನೊಂದು ಮಾಡಿಕೊಂಡು, ಅಂದರೆ ಪ್ಯಾಷನ್ಗೋಸ್ಕರ ಮಾಡ್ಕೊಂಡಿರ್ತಾ ಇದ್ದೆ, ಬಟ್ ಹೊಟ್ಟೆಪಾಡಿಗೋಸ್ಕರ ಕೆಲಸ ಮಾಡ್ಕೊಂಡಿರ್ತಾ ಇದ್ದೆ.
ಹ್ಮ್ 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 ಓಕೆ.
ಬಟ್ ಲಕ್ಕಿಲಿ ಸಿನಿಮಾ ಚೆನ್ನಾಗಾಯಿತು, ಆಡಿಯನ್ಸ್ ತುಂಬ ಚೆನ್ನಾಗಿ ರಿಸೀವ್ ಮಾಡಿದ್ರು.
ಹ್ಮ್ ಹ್ಮ್
ರಂಗಿತರಂಗ ಇರ್ಬೋದು, ವಿಕ್ರಾಂತ್ ರೋಣ ಇರ್ಬೋದು, ದೊಡ್ಡ ಮಟ್ಟದಲ್ಲಿ ರಿಸೀವ್ ಮಾಡಿದ್ರು.
ಹ್ಮ್
ಬಿಲ್ಲಾ ರಂಗ ಭಾಷೆಗೆ ಇಷ್ಟೊಂದು ಪ್ರೀತಿ ತೋರಿಸ್ತಾ ಇದ್ದಾರೆ.
ಹ್ಮ್
ಸೊ ಕೆಲವ್ರಿಗೆ ಮಾತ್ರ ನಾನು ಇನ್ಫ್ಯಾಕ್ಟ್ ನಾನು ಒಂದು ಸಲ ಅವತ್ತು ಹೀಗೆ ಯೋಚನೆ ಮಾಡ್ತಾಯಿದ್ದೆ ಅನ್ಕೋತಾ ಇದ್ದೆ, ಎಷ್ಟೋ ಜನ ಬರ್ತಾರೆ ಫಿಲ್ಮ್ ಇಂಡಸ್ಟ್ರಿಗೆ, ಎಷ್ಟೋ ಜನ 10-20 ವರ್ಷದಿಂದ ಕೆಲಸ ಮಾಡ್ತಾ ಇರ್ತಾರೆ.
ಹ್ಮ್
ನಾವು ಕಷ್ಟಪಟ್ಟಿಲ್ಲ ಅಂತಲ್ಲ, ಕಷ್ಟಪಟ್ಟು ಎಲ್ಲರೂ ಕಷ್ಟಪಟ್ಟೇ ಮಾಡೋದು.
ಹ್ಮ್ ಹ್ಮ್
ಬಟ್ ಯಾರೋ ಒಂದು ಸ್ವಲ್ಪ ಜನಕ್ಕೆ ಮಾತ್ರ ಅದೊಂದು ರೆಕಗ್ನಿಷನ್ ಸಿಗುತ್ತೆ, ಒಂದು ಹೆಸರು ಸಿಗುತ್ತೆ, ಜನ ನೋಡಿ ಗುರ್ತು ಹಿಡಿತಾರೆ.
ಹ್ಮ್ ಹ್ಮ್
ಸೊ ಆ ಒಂದು ಅವಕಾಶ, ಆ ಒಂದು ಬ್ಲೆಸ್ಸಿಂಗ್ ನಮಗೆ ಸಿಕ್ಕಿದೆ.
ಹ್ಮ್
And it is very precious.
ಹೌದು.
And ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು.
ಹ್ಮ್
ಆ್ಯಂಡ್ ಜನರು ಏನು ನಂಬಿಕೆ ಇಟ್ಕೊಂಡಿದ್ದಾರೆ ಅದನ್ನ ಉಳಿಸ್ಕೊಂಡು ಹೋಗಬೇಕು.
ಹ್ಮ್ Okay.
That is what I believe in.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.